NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ 1-1.5 ತಿಂಗಳಿಂದ ಬೆಂಗಳೂರಿನಲ್ಲಿ ಜಗದೀಶ್ ಅವರು, ವಕೀಲರು ಜಗದೀಶ್ ಅವರು ಆಟೋ ಚಾಲಕರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿ ಆಟೋ ಚಾಲಕರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಯಾಕಂದ್ರೆ ಆಟೋ ಚಾಲಕರನ್ನ ನೋಡ್ತಾ ಇದೀವಿ ನಾವು. ನಾವು ಚಿಕ್ಕ ಮಗು ಆಗಿದ್ದವರಿಂದ ಇಲ್ಲಿ ತನಕ ಆಟೋ ಚಾಲಕರ ನಡೆ ನುಡಿಗಳನ್ನ, ಹಾವಭಾವಗಳನ್ನ, ಅವರ ಜನಸೇವೆಯನ್ನ ನಿರಂತರವಾಗಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಅವ್ರನ್ನ ಗುರುತಿಸ್ತಾ ಇದೆ. ಯಾವ ರೀತಿ ಅಂದ್ರೆ ಬಹಂತಿಯರ್ನಾಗ್ಲಿ, ಬಸ್ರಿಯರ್ನಾಗ್ಲಿ, ಅಂಗವಿಕಲರನ್ನಾಗ್ಲಿ, ಹಿರಿಯ ನಾಗರಿಕರನ್ನಾಗ್ಲಿ, ಯಾವ್ದಾದ್ರು ಕನ್ನಡ ಪರ ಹೋರಾಟಗಳಲ್ಲಾಗ್ಲಿ, ಕನ್ನಡ ರಾಜ್ಯೋತ್ಸವ ಆಗ್ಲಿ, ಗಣರಾಜ್ಯೋತ್ಸವ ಆಗ್ಲಿ, ಸ್ವಾತಂತ್ರ್ಯ ದಿನಾಚರಣೆ ಆಗ್ಲಿ, ಈ ನೆಲ ಜಲ ಭಾಷೆಗಾಗ್ಲಿ ಮುಂಚೂಣಿಲಿರೋದೇ ಆಟೋ ಚಾಲಕರು. ಆಟೋ ಚಾಲಕರು ಹೆಸರುವಾಸಿಯಾಗಿರೋದು ಎಲ್ಲಪ್ಪ ಅಂದ್ರೆ ಕರಾಟೆ ಕಿಂಗ್ ಶಂಕರ್ ನಾಗ್ ಅವರ ಅಭಿಮಾನಿಗಳಾಗಿ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಾಗಿ, ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳಾಗಿ ಇವತ್ತು ಆಟೋ ಚಾಲಕರು ಉತ್ತಮವಾದಂತ ಸೇವೆಯನ್ನ ಈ ನಾಡಿಗೆ ಸಮರ್ಪಿಸ್ತಾ ಇದ್ದಾರೆ. ಅಂತ ಆಟೋ ಚಾಲಕರ ಮೇಲೆ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿ ಆಟೋ ಚಾಲಕರ ಕೆಂಗಣ್ಣಿಗೆ ಗುರಿಯಾಗಿರುವ ಜಗದೀಶ್ ಅವರೇ, ನಾವು ಸಹ ನಿಮ್ಮ ಪರ ಸುಮಾರು ಸಾರಿ ಧ್ವನಿಯನ್ನು ಎತ್ತಿದ್ದೇವೆ. ನ್ಯಾಯಾಲಯದಲ್ಲಿ ನಿಮ್ಮ ಮೇಲೆ ಹಲ್ಲೆ ಆದಂತ ಸಂದರ್ಭದಲ್ಲಿ, ನಿಮ್ಮ ಮಗನ ಮೇಲೆ ಹಲ್ಲೆ ಆದಂತ ಸಂದರ್ಭದಲ್ಲಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಪ್ರಪ್ರಥಮ ಬಾರಿ, ಮೊದಲನೇ ಬಾರಿಗೆ ನಿಮ್ಮ ಪರ ಧ್ವನಿ ಎತ್ತಿದ್ದೇವೆ. ನಿಮ್ಮ ಒಂದು ಜನಪರ ಕಾಳಜಿಯನ್ನು ನೋಡಿ ನಿಮ್ಮ ಪರ ಧ್ವನಿ ಎತ್ತಿದ್ದೇವೆ. ಆದ್ರೆ ನಿಮ್ಮ ಇತ್ತೀಚಿನ ಬೆಳವಣಿಗೆ ನೋಡಿದ್ರೆ ನೀವು ಮನೇಲಿರೋದು ಒಳ್ಳೇದು, ಬೀದಿಗೆ ಬರಬೇಡಿ. ಬೀದಿಗೆ ಬರೋರು ಯಾರು ಗೊತ್ತಾ? ನೆಲ ಜಲ ಭಾಷೆಗೆ ಹೋರಾಟ ಮಾಡೋರು, ನೊಂದವ್ರ ಪರ ಧ್ವನಿ ಎತ್ತವರು, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ ಬೆಂಬಲ ಸೂಚಿಸೋರು, ಹೊರಗಡೆ ಬಂದು ಧೈರ್ಯವಾಗಿ ಧೈರ್ಯ ತಾಕತ್ತನ್ನ ತೋರ್ಸಂತವ್ರು ನಿಜವಾದಂತ ಪ್ರಾಮಾಣಿಕ ಹೋರಾಟಗಾರರು. ನಾವು ನಿಮ್ಮನ್ನ ಹಂಗೆ ಅನ್ಕೊಂಡಿದೀವಿ. ಆದ್ರೆ ನೀವ್ ಯಾವಾಗ ಬಿಗ್ ಬಾಸ್ ಹೋಗಿ ಬಂದ್ರಿ, ಇಲ್ಲ ಸಲ್ಲದ ಆರೋಪಗಳು ಮಾಡಿದ್ರಿ, ಪೊಳ್ಳು ಭರವಸೆಗಳನ್ನ ಹೇಳಿದ್ರಿ, ಬಿಗ್ ಬಾಸ್ನ ಸುಟ್ಟಾಕ್ಬಿಡ್ತೀನಿ ಅಂದ್ರಿ. ಏನಂದ್ರು? ಬಿಗ್ ಬಾಸ್ನ ಸುಟ್ಟಾಕ್ಬಿಡ್ತೀನಿ ಅಂದ್ರಿ. ಕೊನೆಯಲ್ಲಿ ಅದೇ ಸುದೀಪ್ ಅವ್ರು ನಿಮಗೆ ಪ್ರಶ್ನೆ ಮಾಡಿದಾಗ ನಿಮಗೆ ಎರಡು ಮಾತಾಡಕ್ಕೆ ನಿಮ್ಗೆ ಧೈರ್ಯ, ದಮ್ಮು, ತಾಕತ್ತು ಈ ಮೂರೂ ಇರ್ಲಿಲ್ಲ. ಆವಾಗ್ಲಿಂದ ನಾವು ನಿಮ್ಮ ವಿರೋಧಿಗಳಾಗಿದ್ದೇವೆ, ನಿಮ್ಮ ಹೇಳಿಕೆಯ ವಿರೋಧಿಯಾಗಿದ್ದೇವೆ, ನಿಮ್ಮ ನಡವಳಿಕೆಯ ವಿರೋಧಿಯಾಗಿದ್ದೇವೆ. ಈ ಕೂಡಲೇ ನೀವು ನಿಜವಾಗ್ಲೇ ಈ ನಾಡಿಗೆ ಏನಾದ್ರೂ ಸಮರ್ಪಿಸ್ಬೇಕು ಅಂದ್ರೆ ಬದಲಾವಣೆ ಆಗಿ, ಬದಲಾವಣೆಯಾಗಿ ಬನ್ನಿ ಬೀದಿಗೆ, ಆಟೋ ಚಾಲಕರನ್ನ ಕ್ಷಮೆ ಕೇಳಿ.
ಎಲ್ಲ ಆಟೋ ಚಾಲಕರು ಕಳ್ಳರಲ್ಲ, ಎಲ್ಲ ಕನ್ನಡ ಪರ ಹೋರಾಟಗಾರರು ಕಳ್ಳರಲ್ಲ, ಎಲ್ಲ ರಾಜಕಾರಣಿಗಳು ಕಳ್ಳರಲ್ಲ, ಎಲ್ಲ ಅಧಿಕಾರಿಗಳು ಕಳ್ಳರಲ್ಲ. ಪ್ರಾಮಾಣಿಕರು ಇರೋದ್ರಿಂದನೇ ಸಮಯಕ್ಕೆ ತಕ್ಕಂತೆ ಸೂರ್ಯ ಹುಡ್ತಾ ಇರೋದು, ಸೂರ್ಯ ಮುಳುಗ್ತಾ ಇರೋದು. ನಾವೆಲ್ಲರನ್ನು ಒಂದೇ ಕಣ್ಣಲ್ಲಿ ನೋಡಕ್ಕಾಗಲ್ಲ. ಉಪ್ಪು ತಿನ್ನೋರು ನೀರು ಕುಡಿತಾರೆ, ತಪ್ಪು ಮಾಡಿದವರು ಶಿಕ್ಷೆ ಗುರಿ ಆಗ್ತಾರೆ. ಆದ್ರೆ ನಿಮ್ಮ ಹೇಳಿಕೆ ಇದೆಯಲ್ಲ, ಈ ಸುಳ್ಳು ಹೇಳಿಕೆಯನ್ನ, ಈ ಅವೈಜ್ಞಾನಿಕವಾದಂತ ಹೇಳಿಕೆಯನ್ನ, ನಿಮ್ಮ ಗೊಡ್ಡು ಬೆದರಿಕೆಗಳನ್ನ ನಿಲ್ಲಿಸಿ ಪ್ರಾಮಾಣಿಕವಾಗಿ ಈಚೆ ಬನ್ನಿ. ಆಟೋ ಚಾಲಕರಲ್ಲಿ ಕ್ಷಮೆ ಕೇಳಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ನಿಮಗೆ ಧಿಕ್ಕಾರ ಕೂಗುವುದ್ರ ಮೂಲಕ, ಆಟೋ ಚಾಲಕರಿಗೆ ಬೆಂಬಲ ವ್ಯಕ್ತಪಡಿಸುವುದ್ರ ಮೂಲಕ ಮತ್ತೊಮ್ಮೆ ನೀವು ಬದಲಾವಣೆ ಆಗಿ ಅಂತ ನಮ್ಮ ಘೋಷಣೆಗಳನ್ನ ಕೂಗ್ತಾ ಇದ್ದೇವೆ. ಲಾಯರ್ ಜಗದೀಶ್ಗೆ, ಲಾಯರ್ ಜಗದೀಶ್ಗೆ. ಅವರು ಈ ಕೂಡಲೇ ಕ್ಷಮೆ ಕೇಳಲೇಬೇಕು. ಆಟೋ ಚಾಲಕರನ್ನ ಕ್ಷಮೆ ಕೇಳಬೇಕು. ಆಟೋ ಚಾಲಕರಿಗೆ ಆಟೋ ಚಾಲಕರಿಗೆ.
ಕ್ಷಮೆ ಕೇಳಬೇಕು. ಕ್ಷಮೆ ಕೇಳಬೇಕು.
ಲಾಯರ್ ಜಗದೀಶ್, ನೀವು ಬದಲಾವಣೆ ಆಗ್ಬೇಕು. ನೀವು ಲಾಯರ್ ಜಗದೀಶ್ ಲಾಯರ್ ಜಗದೀಶ್ ಬೇಕೇ ಬೇಕು.
ಬದಲಾವಣೆ ಆಗ್ಬೇಕು. ನೀವು ಬದಲಾವಣೆ ಆಗ್ಬೇಕು. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಇಷ್ಟೇಳಿ ಈ ಒಂದು ಸುದ್ದಿ ಆಟೋ ಚಾಲಕರು ಸ್ವೀಕರಿಸಬೇಕು, ಗೌರವಿಸಬೇಕು. ಜಗದೀಶ್ಗೆ ಮುಟ್ಟುವ ತನಕ ಶೇರ್ ಮಾಡಬೇಕು. ಜಗದೀಶ್ ಅವರನ್ನು ಬದಲಾವಣೆ ಆಗ್ಬೇಕು ಅಂದ್ರೆ ಆಟೋ ಚಾಲಕರನ್ನ ತಪ್ಪಾಯ್ತು ಅಂತ ಕ್ಷಮೆ ಕೇಳಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ BR Ambedkar ಅವರಿಗೆ.
ಜೈ. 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 ಜೈ.
ನಮಸ್ಕಾರ, ಧನ್ಯವಾದ.